ನಮಸ್ತೆ, ನನ್ನ ಹೆಸರು ಅಮೃತ ಅಂತ. ನಾವು ಹೊಸದುರ್ಗದಿಂದ GHPS government public ಸ್ಕೂಲಿಂದ ಬಂದಿದ್ದೀವಿ. ಇಲ್ಲಿ ಇವತ್ತು ಎಕ್ಸಿಬಿಷನ್ ನಡೀತಾ ಇದೆ, ಸೈನ್ಸ್ ಎಕ್ಸಿಬಿಷನ್. ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ನಮ್ಮ ಮಕ್ಳಿಗೆ ಏನು ಅಂತಾನೆ ಗೊತ್ತಿರೋದಿಲ್ಲ. ನಾವು ಸುಮ್ನೆ ಪಾಠ ಮಾಡ್ಕೊಂಡು ಈ ಪಿಕ್ಚರ್ಸ್ ತೋರ್ಸ್ಕೊಂಡು ಹೋಗಿರ್ತೀವಿ. ಆದ್ರೆ ಇಲ್ಲಿ ಲೈವ್ ಆಗಿ ನೋಡ್ತಾ ಇರೋದ್ರಿಂದ ಅವ್ರಿಗೆ ಇನ್ನೂ ತುಂಬಾ ವಿಷಯಗಳು ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಈಗ ನಾವು ಟೋಟಲ್ ಸ್ಟೇಷನ್ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದನ್ನ ನಾವು ಏಂತಕ್ ಉಪಯೋಗಿಸ್ತಾರೆ ಅಂತಾನೆ ಗೊತ್ತಿಲ್ಲ ಮಕ್ಳಿಗೆ. ಈಗ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ಮಕ್ಳಿಗೆ ಸ್ವಲ್ಪ ಐಡಿಯಾ ಬಂದಿರುತ್ತೆ, ಯಾವ ರೀತಿ ಇದನ್ನ ಉಪಯೋಗಿಸ್ತಾರೆ, ಏಂತಕ್ ಉಪಯೋಗಿಸ್ತಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳುವಳಿಕೆ ಬರುತ್ತೆ. ನೆಕ್ಸ್ಟ್ ನಾವು ಈಗ ಜಸ್ಟ್ ಎಂಟ್ರಿ ಆಗಿರೋದ್ರಿಂದ ಇನ್ನು ಮಕ್ಳಿಗೆ ತುಂಬಾ ತುಂಬಾ ವಿಚಾರಗಳನ್ನ ಅವರು ತಿಳ್ಕೊತಾ ಹೋಗ್ತಾರೆ. ಯಾಕೆಂದ್ರೆ ಅದನ್ನ ನೋಡಿರ್ತಾರೆ, ಅದ್ರ ಬಗ್ಗೆ ತಿಳ್ಕೊತಾರೆ. ಅವ್ರು ಯಾರು ಎಕ್ಸ್ಪ್ಲೇನ್ ಮಾಡಿದಾಗ ಅದು ಲೈವ್ ಆಗಿ ನೋಡಿರೋದ್ರಿಂದ ಆ ವಿಷಯಗಳು ಅವ್ರಿಗೆ ಇನ್ನೂ ಡೀಪ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಕನಕೋತ್ಸವದಲ್ಲಿ ಸೈನ್ಸ್ ಎಕ್ಸಿಬಿಷನ್ ನಡೆಸ್ತಾ ಇರೋದ್ರಿಂದ ವಿದ್ಯಾರ್ಥಿಗಳು ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ.
ಅದರಲ್ಲೂ ಕೂಡ ಹಳ್ಳಿ ಮಕ್ಳಿಗಂತೂ ಇದರಿಂದ ತುಂಬಾ ಅನುಕೂಲ ಆಗುತ್ತೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ದೂರ ಉಳ್ಕೊಂಡಿರುವಂತಹ ಶಾಲೆಗಳಿಗೆ ಈ ಇಕ್ವಿಪ್ಮೆಂಟ್ಸ್ ನ ತಲುಪಿಸೋದು ಕಷ್ಟ ಆಗುತ್ತೆ. ಬಟ್ ಆ ಮಕ್ಕಳನ್ನೇ ನಾವ್ ಇಲ್ಲಿ ಕರ್ಕೊಂಡ್ ಬಂದು ಈ ಇಕ್ವಿಪ್ಮೆಂಟ್ಸ್ ನ ತೋರಿಸಿ ಅದ್ರ ಉಪಯೋಗ ತಿಳಿಸೋದ್ರಿಂದ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಆಸೆ ಹಾಗೂ ಆಶಾ ಮನೋಭಾವನೆ ಅನ್ನೋದು ಕೂಡ ಬೆಳೆಯುತ್ತೆ. ಜೊತೆಗೆ ಹಳ್ಳಿ ಮಕ್ಳಿಗೂ ಕೂಡ ಕನಸು ಅನ್ನೋದು ಕೂಡ ಉಟ್ಕೊಳ್ತಾ ಹೋಗುತ್ತೆ. ಅದ್ರಿಂದ ಈ ಎಕ್ಸಿಬಿಷನ್ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳ್ಬೋದು.
ಓಕೆ ಸರ್, ನನ್ನ ಹೆಸರು ಮೇಘನ್ ಗೌಡ ಅಂತ. ನಾನು Assistant Professor, Department of Civil, Global Academy of Technology. ಇವ್ರು ನಮ್ಮ ಸ್ಟಾಫ್ ಬಾಲರಾಜ್ ಅಂತ. ನಾವಿಬ್ರು ಕೂಡ ಗ್ಲೋಬಲ್ ಅಕಾಡೆಮಿಯಿಂದನೇ ಬಂದಿರೋದು. ಸೊ ನೋಡಿರಲ್ವಾ ಇದು? ಏನನ್ಸುತ್ತೆ ಇದು? ಏನಿದು? ಕಾಂಕ್ರೀಟ್. ಕಾಂಕ್ರೀಟ್ಗೂ ಸಿಮೆಂಟ್ಗೂ ಏನ್ ಡಿಫ್ರೆನ್ಸ್? ಕಾಂಕ್ರೀಟ್ ಅಲ್ಲಿ ಕಲ್ಲು ಹಾಕ್ತಾರೆ, ಸಿಮೆಂಟ್ ಅಲ್ಲಿ ಕಲ್ಲು ಹಾಕಲ್ಲ. ಸೊ ಕಾಂಕ್ರೀಟ್ ಅಂದ್ರೆ ಅದ್ರ ಜೊತೆ ಅದರಲ್ಲಿ ಸಿಮೆಂಟ್ ಇರುತ್ತೆ, ಮರಳಿರುತ್ತೆ, ಜಲ್ಲಿ ಇರುತ್ತೆ, ಅದ್ರ ಜೊತೆಗೆ ನೀರ್ ಹಾಕಿರ್ತಾರೆ, ಹೌದ್ ತಾನೆ? ಸೊ ಅದನ್ನೇ cement, fine aggregates, coarse aggregates ಮತ್ತೆ ವಾಟರ್ ಅಂತ ಕರಿತೀವಿ. ಕಾಂಕ್ರೀಟ್ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಕಾಂಕ್ರೀಟ್ ನ ಎಲ್ಲೆಲ್ಲಿ ನೋಡಿದೀರಾ ನೀವು? ಮನೆ ಕಟ್ಟಕ್ಕೆ ಯೂಸ್ ಮಾಡ್ತಾರೆ, ರೋಡಲ್ಲಿ ಯೂಸ್ ಮಾಡ್ತಾರೆ. ಗುಡ್. ಆಮೇಲೆ ಆಯ್ತು, ಮನೆ ಕಟ್ಟಕ್ ಆಯ್ತು, ರೋಡ್ಗಾಯ್ತು, ನೆಕ್ಸ್ಟ್?
ಬ್ರಿಡ್ಜಸ್ ನೋಡಿದೀರಾ? ಡ್ಯಾಮ್ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ
ಎಲ್ಲ ಕಡೆ ನಮ್ಗೆ ಕಾಂಕ್ರೀಟ್ ಬೇಕು.
ಕನ್ಸ್ಟ್ರಕ್ಷನ್ ಎಲ್ಲಿ ನಡೀತೋ ಎಲ್ಲ ಕಡೆ
ಹೌದಲ್ವಾ? ಈಗ ನಾವು ಇದನ್ನ ಟೆಸ್ಟ್ ಮಾಡಬೇಕು, ಎಷ್ಟು ಸ್ಟ್ರೆಂತ್ ಇದೆ ಅನ್ನೋದು ನಮಗೆ ಗೊತ್ತಾಗ್ಬೇಕು. ಸೊ ಗೊತ್ತಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂಥರ ಅಲ್ಲಿದೆ ನೋಡಿ, ಆ ತರ ಟೆಸ್ಟ್ ಮಾಡ್ಬೋದು. ಅಲ್ಲೊಂದ್ ಪಿಕ್ಚರ್ ಕಾಣಿಸ್ತಾ ಇದೆ ಗೊತ್ತಾ? ಅಲ್ಲಿ ಏನ್ ಮಾಡ್ಯಾರೆ? ಅಲ್ಲಿ ಒಂದು ಎಕ್ವಿಪ್ಮೆಂಟ್ ಇದೆ, ಒಂದ್ ಮೆಷಿನ್ ಇದೆ. ಅದಕ್ಕೆ ಹೋಗಿ ಏನ್ ಮಾಡ್ತಾ ಇದೀರಾ ನೀವು? ಈ ಸ್ಪೆಸಿಮನ್ ನ ಇಡ್ತೀರಾ. ಸ್ಪೆಸಿಮನ್ ಇಟ್ಬಿಟ್ಟು ಏನ್ ಮಾಡ್ತೀರಾ? ಲೋಡ್ ಅಪ್ಲೈ ಮಾಡ್ತಾ ಹೋಗ್ತೀರಾ. ಯಾವ್ದೋ ಒಂದ್ ಪಾಯಿಂಟ್ ಅಲ್ಲಿ ಏನಾಗತ್ತೆ? ಇದು ಒಡೆದೋಗತ್ತೆ, ಹೌದ್ ತಾನೆ? ಸೊ ಅವಾಗ ನಿಮ್ಗೆ ಗೊತ್ತಾಗತ್ತೆ, ಅಪ್ ಟು ಅಷ್ಟು ಲೋಡ್ ಅಪ್ಲೈ ಮಾಡಿದ್ರೆ ಇದು ತಡ್ಕೊಳ್ಳುತ್ತೆ ಅನ್ನೋದು ನಂಗೆ ಗೊತ್ತಾಯ್ತು. ಬಟ್ ಸ್ಪೆಸಿಮನ್ ನ ಡ್ಯಾಮೇಜ್ ಮಾಡ್ದೇನೆ ನಾವು ಸ್ಟ್ರೆಂತ್ ಕಂಡುಹಿಡಿಬೇಕು ಅಂದ್ರೆ ಇವೆಲ್ಲ ಟೆಸ್ಟ್ಗಳನ್ನ ಯೂಸ್ ಮಾಡ್ಬೋದು. ಇದನ್ನ ಏನಂತ ಕರಿತೀವಿ? ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟ್ ಅಂತ ಕರಿತೀವಿ. ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟ್ ಅಂದ್ರೇನು? ಸ್ಪೆಸಿಮನ್ ಡ್ಯಾಮೇಜ್ ಆಗಲ್ಲ, ಸ್ಪೆಸಿಮನ್ಗೆ ಏನು ಹಾನಿ ಮಾಡ್ದೇನೆ ಅದ್ರ ಸ್ಟ್ರೆಂತ್ ಎಷ್ಟು ಅಂತ ನಾವು ಕಂಡುಹಿಡಿಬೋದು. ಈಗ ನೀವು ಮನೆ ಕಟ್ತಾ ಇರ್ತೀರಾ, ಅಲ್ಲೆಲ್ಲ ಕಾಲಮು ಬೀಮ್ಸ್ ಎಲ್ಲ ಇರುತ್ತಲ್ವಾ? ಆ ಒಂದು ಕಾಲಮ್ ಅಲ್ಲಿ ಎಷ್ಟು ಲೋಡ್ ತಗೋತಾ ಇದೆ ಅಥವಾ ಎಷ್ಟು ಇದೆ ಅಂತ ನಂಗೆ ಗೊತ್ತಾಗ್ಬೇಕಲ್ವಾ? ಈಗ ನಾನು ಡಿಸೈನ್ ಮಾಡಿರ್ತೀನಿ, ಡಿಸೈನ್ ಮಾಡ್ಬಿಟ್ಟು ಇದನ್ನ ಕ್ಯೂರ್ ಮಾಡ್ತೀನಿ. ಎಷ್ಟು ದಿನ ನೀರಲ್ಲಿ ಹಾಕ್ತಾರೆ ಗೊತ್ತಾ ನಿಮ್ಗೆ ಹಿಂಗೆ? ಸೊ 28 ದಿನ ಕ್ಯೂರಿಂಗ್ ಮಾಡಬೇಕು. ಕ್ಯೂರಿಂಗ್ ಮಾಡಾದ್ಮೇಲೆ ಎಷ್ಟು ಸ್ಟ್ರೆಂತ್ ಬರಬೇಕು ಅಂತ ನಾನು ಡಿಸೈನ್ ಮಾಡಿರ್ತೀವಲ್ಲ, ನಮಗೆ ಗೊತ್ತಿರುತ್ತೆ ಎಷ್ಟು ಬರಬೇಕು ಅಂತ. 28 ದಿನ ಆದ್ಮೇಲೆ ನಾವು ಹೋಗಿ ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಮಾಡಿ ನಾವು ಎಷ್ಟು ಬರಬೇಕು ಅಂತ ಅನ್ಕೊಂಡಿದೀವಲ್ಲ, ಅಷ್ಟು ಬಂದಿದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡ್ಕೋಬೇಕು. ಇದರಲ್ಲಿ ಇದು ಫಸ್ಟ್ ಒನ್. ಇದನ್ನ ಏನಂತ ಕರೀತಾರೆ? ರಿಬೌಂಡ್ ಹ್ಯಾಮರ್ ಅಂತ ಕರೀತಾರೆ. ಏನಂತ ಕರೀತಾರೆ? ರಿಬೌಂಡ್ ಹ್ಯಾಮರ್ ಅಂತ ಕರೀತಾರೆ. ಈಗ ಫಾರ್ ಎಕ್ಸಾಂಪಲ್ ಇದನ್ನ ಒಂದು ಕಾಲಮ್ ಅನ್ಕೊಳ್ಳಿ. ಕಾಲಮ್ ಅಂದ್ರೆ ಹಿಂಗ್ ಉದ್ದಕ್ಕೆ ಇರುತ್ತೆ, ಈಗ ನಾವು ಹತ್ತರಕ್ಕಾಗಲ್ಲ, ಅದಕ್ಕೆ ಒಂದು ಕ್ಯೂಬ್ ತಂದಿದೀವಿ ಅಷ್ಟೇ. ಇದನ್ನ ಏನ್ ಮಾಡ್ತೀರಾ, ಎಲ್ಲಿ ನೀವು ಟೆಸ್ಟ್ ಯಾವ್ದೇ ಸ್ಪೆಸಿಮನ್ ನೀವು ಟೆಸ್ಟ್ ಮಾಡ್ಬೇಕಾಗಿರತ್ತಲ್ಲ ನೋಡಿ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಜಸ್ಟ್ ಹಿಂಗೆ ಲೋಡ್ ಅಪ್ಲೈ ಮಾಡ್ತೀರಾ. ಇದ್ರೊಳಗಡೆ ಸ್ಪ್ರಿಂಗ್ ಇರುತ್ತೆ. ಸೊ ಸ್ಪ್ರಿಂಗು ನಿಮ್ಗೆ ರಿಬೌಂಡ್ ಆಗತ್ತೆ, ಆಯ್ತಾ? ಇದರ ಒಂದ್ 10 ಕಡೆ ರೀಡಿಂಗ್ ತಗೋತೀರಾ. 10 ಕಡೆ ರೀಡಿಂಗ್ ತಗೊಂಡು ಈಗ ಇಲ್ಲಿ ನೋಡಿ ಎಷ್ಟು ತೋರಿಸ್ತಾ ಇದೆ ನಮ್ಗೆ, ಇಲ್ಲಿ 20 ಇದೆ, ಇಲ್ಲಿ 30 ಇದೆ. ಆ ಮಧ್ಯದಲ್ಲಿ ಗೆರೆ ಎಲ್ಲಿಗೆ ತೋರಿಸ್ತಾ ಇದೆ? 24 ಮತ್ತೆ 26, 26 ಅಂತ ಅನ್ಕೊಳ್ಳಿ. ಒಂದ್ 10 ರೀಡಿಂಗ್ ತಗೋತೀರಾ. 10 ರೀಡಿಂಗ್ ತಗೊಂಡು ಎಲ್ಲವನ್ನ ಆವರೇಜ್ ಮಾಡ್ತೀರಾ. ಎಲ್ಲ ಆವರೇಜ್ ಮಾಡಿದಾಗ ಇದು ಸ್ಟ್ರೆಂತ್ ಎಷ್ಟು ಅಂತ ಗೊತ್ತಾಗತ್ತೆ. ಈಗ ಏನಾದ್ರು ಸ್ಪೆಸಿಮೆನ್ ಹೊಡೆದೋಯ್ತಾ? ಹೊಡೆದೋಗ್ಲಿಲ್ಲ, ಬಟ್ ಇದ್ರ ಸ್ಟ್ರೆಂತ್ ಎಷ್ಟು ಅಂತ ಗೊತ್ತಾಯ್ತು ತಾನೆ? ಸೊ 23 ನ್ಯೂಟನ್ ಪರ್ mm square ಅಂತ. ಅದೇ ತರ ಇವೆಲ್ಲ ಬೇರೆ ಬೇರೆ ಟೆಸ್ಟ್. ಈಗ ಇಲ್ಲಿ ಏನಾಗಿದೆ, ಇದನ್ನ ಅಲ್ಟ್ರಾಸೋನಿಕ್ ಪಲ್ಸ್ ವೆಲಾಸಿಟಿ ಅಂತ ಕರಿತೀವಿ. ಇದು ಇನ್ನೊಂದು ಟೆಸ್ಟ್. ಇಲ್ಲಿ ಏನ್ ಮಾಡ್ತೀರಾ, ಒಂದ್ ಕಡೆಯಿಂದ ವೇವ್ಸ್ ನ ಪಾಸ್ ಮಾಡ್ತೀರಾ. ಈ ವೇವ್ಸ್ ಪಾಸ್ ಆಗಿದ್ದು ಇನ್ನೊಂದ್ ಕಡೆಗೆ ರೀಚ್ ಆಗಕ್ಕೆ ಎಷ್ಟು ಟೈಮ್ ತಗೋತು ಅನ್ನೋದ್ರ ಮೇಲೆ ಸ್ಟ್ರೆಂತ್ ಎಷ್ಟಿದೆ ಅಂತ ಗೊತ್ತಾಗತ್ತೆ, ಆಯ್ತಾ? ಈಗ ಸಪೋಸ್ ನೋಡಕ್ ಚೆನ್ನಾಗೇ ಕಾಣಿಸ್ತಾ ಇದೆ, ಒಳಗಡೆ ಫುಲ್ ಕಾಂಪ್ಯಾಕ್ಟ್ ಅಂದ್ರೆ ಸಾಲಿಡ್ ಆಗು ಇರ್ಬೋದು, ಮತ್ತೆ ಖಾಲಿ ಖಾಲಿ ಜಾಗ ವಾಯ್ಡ್ಸ್ ಕೂಡ ಇರ್ಬೋದು. ಹೌದ್ ನಮ್ಗೆ ಗೊತ್ತಾಗ್ತಿದ್ಯಾ ಒಳಗೆ ವಾಯ್ಡ್ ಇದೆಯಾ ಏನಿದೆ ಅಂತ? ಗೊತ್ತಾಗಲ್ಲ. ಸಪೋಸ್ ಖಾಲಿ ಖಾಲಿ ಜಾಗ ಇದ್ರೆ, ನೀಟಾಗಿ ಕಾಂಪ್ಯಾಕ್ಟ್ ಆಗಿಲ್ಲ ಅಂದ್ರೆ ಬೇಗ ಟ್ರಾವೆಲ್ ಆಗತ್ತಾ, ಲೇಟಾಗಿ ಟ್ರಾವೆಲ್ ಆಗತ್ತಾ ವೇವ್ಸ್? ಒಳಗೆ ಖಾಲಿ ಜಾಗ ಇದ್ರೆ ಇಲ್ಲಿಂದ ಪಾಸ್ ಮಾಡಿದ್ದು ಬೇಗ ರೀಚ್ ಆಗತ್ತಾ, ಲೇಟಾಗಿ ರೀಚ್ ಆಗತ್ತಾ? ಈ ಕಡೆಗೆ ಬೇಗ ರೀಚ್ ಆಗತ್ತೆ. ಸೊ ಅದೇ ಫುಲ್ ಕಾಂಪ್ಯಾಕ್ಟ್ ಆಗಿದ್ರೆ ರೀಚ್ ಆಗಕ್ಕೆ ನಮ್ಗೆ ಸ್ವಲ್ಪ ಲೇಟ್ ಆಗತ್ತೆ, ಹೊತ್ತಾನೆ? ಸೊ ಎಷ್ಟು ಟೈಮ್ ತಗೋತು ಅದು ಇಲ್ಲಿಂದ ಇಲ್ಲಿಗೆ ಟ್ರಾವೆಲ್ ಆಗಕ್ಕೆ ಅನ್ನೋದ್ರ ಮೇಲೆ ಅದ್ರ ಸ್ಟ್ರೆಂತ್ ಎಷ್ಟಿದೆ ಅಂತ ನಾವು ಕಂಡುಹಿಡಿಬೋದು. ಗೊತ್ತಾಯ್ತಲ್ವಾ? ಇದು ಇನ್ನೊಂದು ಬಂದ್ಬಿಟ್ಟು ನಾ ಪ್ರೊಫೋಮೀಟರ್ ಅಂತ ಕರೀತಾರೆ. ಪ್ರೊಫೋಮೀಟರ್ ಅಲ್ಲಿ ಏನಂದ್ರೆ, ಈಗ ನೀವು ಸ್ಲಾಬ್ ಇದೆಲ್ಲ ನೋಡಿದೀರಾ, ನೀವು ಸ್ಲಾಬ್ ಎಲ್ಲ ಮಾಡೋದ್ ನೋಡಿದೀರಾ, RCC ಹಾಕೋದೆಲ್ಲ ನೋಡಿದೀರಾ? ಫಾರ್ಮ್ ವರ್ಕ್ ಹಾಕಿರ್ತಾರೆ, ಸರಳುಗಳು ಹಾಕಿರ್ತಾರೆ ಗೊತ್ತಾ ನಿಮ್ಗೆ, ಕಬ್ಬಣಗಳನ್ನ ಹಾಸಿರ್ತಾರೆ. ಅದ್ರ ಮೇಲ್ಗಡೆ ಏನ್ ಮಾಡ್ತಾರೆ, ಕಾಂಕ್ರೀಟ್ ನ ಪೋರ್ ಮಾಡ್ತಾರೆ. ಈಗ ಆಲ್ರೆಡಿ ಪೋರ್ ಆಗೋಗಿದೆ, ಕಾಂಕ್ರೀಟ್ ಸುರಿದ್ಬಿಟ್ಟವ್ರೆ. ಈಗ ನಾನು ನೋಡ್ಬೇಕು ಒಳಗಡೆ ಎಷ್ಟು ಡಯಾಮೀಟರ್ ಬಾರ್ಸ್ ಯೂಸ್ ಮಾಡಿದ್ದಾರೆ, ಎಷ್ಟು ನಂಬರ್ಸ್ ಯೂಸ್ ಮಾಡಿದ್ದಾರೆ, ಎಷ್ಟು ಸ್ಪೇಸಿಂಗ್ ಅಲ್ಲಿ ಯೂಸ್ ಮಾಡಿದ್ದಾರೆ ಅನ್ನೋದು ನನ್ಗೆ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಲ್ವಾ? ಅವಾಗ ಹೆಂಗ್ ಗೊತ್ತಾಗುತ್ತೆ? ನಾವೆಲ್ಲ ಮತ್ತೆ ಹೊಡೆದಾಕಕ್ಕಾಗತ್ತಾ? ಹೊಡೆದಾಕಕ್ಕಾಗಲ್ಲ. ಮೆಟ್ರೋದಲ್ಲಿ ಹೋಗಿದ್ದೀರಾ ಎಲ್ಲರೂ? ಮೆಟ್ರೋದಲ್ಲಿ ಬ್ಯಾಗ್ ಸ್ಕ್ಯಾನ್ ಆಗತ್ತೆ ಗೊತ್ತಾ? ಫಸ್ಟ್ ನೀವ್ನೆಲ್ಲ ಚೆಕ್ ಮಾಡ್ತಾರೆ, ಬ್ಯಾಗ್ ಸ್ಕ್ಯಾನ್ ಮಾಡ್ತಾರೆ. ಬ್ಯಾಗ್ ಜಿಪ್ ಓಪನ್ ಆಗಿಲ್ಲ ಅಂದ್ರೂ ಬ್ಯಾಗ್ ಒಳಗಡೆ ಏನಿದೆ ಅನ್ನೋದು ಕಂಪ್ಲೀಟ್ ಆಗಿ ಅವ್ರು ಕಾಣಿಸ್ತಾ ಇರುತ್ತೆ ತಾನೇ ಸ್ಕ್ರೀನ್ ಅಲ್ಲಿ. ಅದೇ ತರ ಆ ಸ್ಕ್ರೀನ್ ಅಂತ ಅನ್ಕೊಳ್ಳಿ, ಆಯ್ತಾ? ಈಗ ಇದನ್ನ ಒಂದು ವಾಲ್ ಅನ್ಕೊಳ್ಳಿ, ಜಸ್ಟ್ ಹಿಂಗೆ
ಎನ್ರೋಲ್ ಮಾಡ್ತಾ ಹೋಗ್ತಿದ್ದಂಗೆ ಅಲ್ಲಿ ನಮಗೆ ಕಂಪ್ಲೀಟ್ ಪಿಕ್ಚರ್.
ಒಂದ್ ಗೋಡೆನೋ ಅಥವಾ ಎಲ್ಲಿ ನಿಮ್ ಕಬ್ಬಣ ಎಲ್ಲ ಹಾಕಿರ್ತಾರೆ ನೋಡಿ, ಹಿಂಗ್ ರೋಲ್ ಮಾಡಿದ ತಕ್ಷಣ ಒಳಗಡೆ ಏನಿದೆ ಅನ್ನೋದು ನಮ್ಗೆ ಅದ್ರಲ್ಲಿ ಸ್ಕ್ರೀನ್ ಅಲ್ಲಿ ಗೊತ್ತಾಗೋಗುತ್ತೆ. ಸೊ ಡ್ಯಾಮೇಜ್ ಮಾಡ್ದೇನೆ ಹೆಂಗಿದೆ ಸ್ಪೆಸಿಮನ್ ಅನ್ನೋದನ್ನ. ಇಲ್ಲಿ ಕಬ್ಬಣ ಇದೆಯಾ ಇಲ್ಲಿ? ಇದು ಎಕ್ಸಾಂಪಲ್ ಅಷ್ಟೇ, ಆಯ್ತಾ? ಅಷ್ಟೇ. ಅದನ್ನೇ ಟೋಟಲ್ ಸ್ಟೇಷನ್ ಅಂತಾರೆ. ಅಲ್ಲಿ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಹೋಗಿ ಅಲ್ಲಿ. ಎಸ್ ಮಾ, ಹಾ ಹೌದು. ಎಲ್ಲ ಅಪಾರ್ಟ್ಮೆಂಟ್ ಒಂದೇ ಅಂತಲ್ಲ, ನೀವು ಚಿಕ್ಕ ಚಿಕ್ಕ ಮನೆ ಕಟ್ಟಿ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಯೂಸ್ ಮಾಡಿ.
ಯಾವ ಸ್ಟ್ಯಾಂಡರ್ಡ್ ನೀವೆಲ್ಲರೂ? Seventh standard. Okay, done. ಇದನ್ನೇನು ಅಂತ ಗೊತ್ತಾ ನಿಮ್ಗೆ? ಗೊತ್ತಿಲ್ಲ. ಸೊ ಈ ಎಕ್ವಿಪ್ಮೆಂಟ್ಸ್ನ ನಾವು ಟೋಟಲ್ ಸ್ಟೇಷನ್ ಅಂತ ಕರಿತೀವಿ. ಇದನ್ನ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ರೋಡ್ ಸರ್ವೆ ಮಾಡೋದಿಕ್ಕೆ, ಓಕೆನಾ? ಒಂದು ಸೈಟ್ನ ಪ್ರೊಫೈಲ್ ಲೆವೆಲಿಂಗ್ ಅಳತೆ ಮಾಡೋದಿಕ್ಕೆ, ಅದ್ರ ಲೆವೆಲ್ ಎಷ್ಟಿದೆ ಅಂತ ಕಂಡುಹಿಡಿಯೋದಿಕ್ಕೆ ಈ ಎಕ್ವಿಪ್ಮೆಂಟ್ಸ್ನ ನಾವು ಯೂಸ್ ಮಾಡ್ತೀವಿ, ಓಕೆನಾ? ಇದನ್ನ ಟೋಟಲ್ ಸ್ಟೇಷನ್ ಅಂತ ಕರಿತೀವಿ. ಏನಂತ ಕರಿತೀವಿ? Okay, done. ನಮಗೆ ಒಂದು ಪ್ರಿಸಮ್ ಇದೆ. ಸೊ ನಮಗೆ ಪ್ರಿಸಮ್ ಕೊಟ್ಟಿರ್ತಾರೆ. ಸಪೋಸ್ ನಾವೇನಾದ್ರೂ ಈ ಗ್ರೌಂಡ್ ನ ಲೆವೆಲ್ ಮಾಡ್ಬೇಕು ಅಂದ್ರೆ, ಸೊ ಈ ಗ್ರೌಂಡ್ ನಮ್ಗೆ ಏನಿದೆ, ಲೆವೆಲ್ ಇಲ್ಲ. ಒಂದ್ ಕಡೆ ಅಪ್ ಇದೆ, ಒಂದ್ ಕಡೆ ಡೌನ್ ಇದೆ, ಯಾವ ಕಡೆನೂ ಲೆವೆಲ್ ಇಲ್ಲ. ಸೊ ನಾವು ಅದನ್ನ ಲೆವೆಲ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಎಕ್ವಿಪ್ಮೆಂಟ್ ನ ನಾವು ಯೂಸ್ ಮಾಡ್ತೀವಿ. ಯಾವ ತರ ಯೂಸ್ ಮಾಡ್ತೀವಿ? ಪ್ರಿಸಮ್ ಸ್ಟ್ಯಾಂಡ್ ಅಂತ ಕೊಟ್ಟಿರ್ತಾರೆ ಒಂದು ಪ್ರಿಸಮ್ ಅಂತ. ಸೊ ಪ್ರಿಸಮ್ ನ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇಟ್ಕೊಂಡು ನಾವು ಅದನ್ನ ನೋಡಿದಾಗ ನಮ್ಗೆ ಇದ್ರಲ್ಲಿ ರೀಡಿಂಗ್ ಕೊಡುತ್ತೆ. ಎಷ್ಟು ಬರುತ್ತೆ? 720 ರೀಡಿಂಗ್ಸ್ ಬರುತ್ತೆ. ಸೊ 2 ಮೀಟರ್ಗೆ ನಾನು ಎಕ್ಸ್ಟೆಂಡ್ ಮಾಡ್ತೀನಿ ಮತ್ತೆ ಅದನ್ನ ಪ್ರಿಸಮ್ನ 2 ಮೀಟರ್ಗೆ ಎಕ್ಸ್ಟೆಂಡ್ ಮಾಡಿದಾಗ ಎಷ್ಟು ಬರುತ್ತೆ ರೀಡಿಂಗ್ಸು? 820 ಬರುತ್ತೆ. ನನಗೆ ರೀಡಿಂಗ್ಸ್ ಲೆವೆಲ್ ಎಷ್ಟು ಬೇಕು? 720 ಬೇಕು. ಸೊ ಆ 820 ಇರೋದನ್ನ ಕಟ್ ಮಾಡಿ 720ಗೆ ತಗೊಂಬರೋದಕ್ಕೆ ಈ ಎಕ್ವಿಪ್ಮೆಂಟ್ನ ನಾವು ಯೂಸ್ ಮಾಡ್ತೀವಿ. ಸೊ ಇದನ್ನ ನಾವು ಲೆವೆಲ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ಓಕೆನಾ? ರೋಡ್ ಸರ್ವೆ ಮಾಡ್ಬೇಕಾದ್ರೆ ನೀವೆಲ್ಲರೂ ನೋಡಿರ್ತೀರಾ. ಸೊ ನಿಮ್ ಕನಕಪುರ ಹೈವೇ ದೊಡ್ಡದ್ ಮಾಡಿದ್ದಾರೆ ಇವಾಗ, ಓಕೆನಾ? ಆ ದೊಡ್ಡದ್ ಮಾಡೋದಕ್ಕೇನೆ ಈ ಎಕ್ವಿಪ್ಮೆಂಟ್ ನ ನಾವು ಯೂಸ್ ಮಾಡ್ತೀವಿ. ಡನ್.
ಗೊತ್ತಾಯ್ತಾ? ಬನ್ನಿ.
Thank you.
Line ಅಲ್ಲೇ ಮತ್ತೆ.